ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವಿಜಯಲಕ್ಷ್ಮೀ ವಾಸುದೇವ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತಿಕ ಮಾಸ, ಕೃಷ್ಣ ಪಕ್ಷ, ಪಾಡ್ಯ, ಭರಣಿ ನಕ್ಷತ್ರ, ದಿನಾಂಕ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ. ಮುಖ್ಯಾಂಶಗಳು: ಮಾರ್ಗಸೂಚಿ ಫಲಕ ಸ್ವಚ್ಛತಾ ಕಾರ್ಯಕ್ರಮ, ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯಕ್ರಮ. ಸುದ್ದಿಯ ವಿವರ. ಪ್ರವಾಸಿಗರಿಗೆ ಊರಿನ ಮಾಹಿತಿ ನೀಡುವ ಮಾರ್ಗಸೂಚಿ ಫಲಕ ಸ್ವಚ್ಛತೆ ಮಾಡುವುದು ಅಗತ್ಯವಾಗಿದ್ದು, ಇದರಿಂದ ಪ್ರವಾಸಿಗರಿಗೆ ಅನುಕೂಲವಾಗುತ್ತದೆ ಎಂದು ಶೃಂಗೇರಿ ಅಡ್ವೆಂಚರ್ ಮತ್ತು ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷ ವಿಶ್ವಾಸ್ ಹೆಗ್ಡೆ ಹೇಳಿದರು. ಶೃಂಗೇರಿ ತಾಲೂಕಿನ ಪ್ರಮುಖ ರಸ್ತೆಯ ಮಾರ್ಗಸೂಚಿ ಫಲಕವನ್ನು ಕ್ಲಬ್ನ ಕಾರ್ಯಕರ್ತರು ಸ್ವಚ್ಛಗೊಳಿಸಿ ಮಾತನಾಡಿದರು. ಮಲೆನಾಡಿನಲ್ಲಿ ನಿರಂತರ ಮಳೆಯಿಂದ ಮಾರ್ಗಸೂಚಿ ಫಲಕ ಪಾಚಿ ಕಟ್ಟಿ ಅಕ್ಷರ ಸರಿಯಾಗಿ ಕಾಣಿಸುವುದಿಲ್ಲ. ಈಗ ಮಳೆ ಮುಗಿದಿದ್ದು, ಈಗ ಸ್ವಚ್ಛತೆ ಮಾಡುವುದರಿಂದ ಮುಂಬರುವ ಮಳೆಗಾಲದವರೆಗೂ ಪ್ರವಾಸಿಗರಿಗೆ ಅನುಕೂಲವಾಗುತ್ತದೆ ಎಂದರು. ಕ್ಲಬ್ನ ಕಾರ್ಯಕರ್ತರು ಶೃಂಗೇರಿಯಿಂದ ಕಿಗ್ಗ ಮತ್ತು ಕುಂಚೈಬೈಲಿನವರೆಗಿನ ಮಾರ್ಗಸೂಚಿ ಫಲಕವನ್ನು ಸ್ವಚ್ಛಗೊಳಿಸಿದರು. ಕ್ಲಬ್ನ ಕಾರ್ಯದರ್ಶಿ ಶ್ರೀವತ್ಸ, ವಿಜಯಕುಮಾರ್, ಪ್ರಸನ್ನ, ರಾಘವೇಂದ್ರ, ನಟೇಶ್, ಆದರ್ಶ, ಫಲ್ಗುಣ, ಮೋಹನ್ ಇತರರು ಇದ್ದರು. ನಮ್ಮ ನಾಡಿನ ಹಿರಿಮೆಯನ್ನು, ಸಂಸ್ಕೃತಿಯನ್ನು ಮುಂದಿನ ಪೀಳಿಗೆಗೆ ಹಸ್ತಾಂತರಿಸಬೇಕಾದ ಬಹು ದೊಡ್ಡದಾದ ಜವಾಬ್ದಾರಿ ಯುವ ಜನಾಂಗದ ಮೇಲಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಯುವ ಘಟಕದ ಅಧ್ಯಕ್ಷೆ ಪ್ರಿಯಾಂಕಾ ಭರತ್ ಹೇಳಿದರು. ಕೂತಗೋಡು ಗ್ರಾಮ ಪಂಚಾಯಿತಿಯ ಬೇಸೂರಿನ ಗಣೇಶ್ ಹೆಗ್ಡೆ ಫಾರ್ಮ್ ಹೌಸ್ನಲ್ಲಿ ಕಸಾಪ ನುಡಿ ನಿತ್ಯೋತ್ಸವ ಕಾರ್ಯಕ್ರಮದಲ್ಲಿ ತಾಲೂಕು ಯುವ ಘಟಕದ ಪದಗ್ರಹಣ ಕಾರ್ಯಕ್ರಮದಲ್ಲಿ ತಾಲೂಕು ಯುವ ಘಟಕದ ನಿಯೋಜಿತ ಅಧ್ಯಕ್ಷ ಜಿಎಲ್ ಸಚಿನ್ ಅವರಿಗೆ ಧ್ವಜ ಹಸ್ತಾಂತರಿಸಿ ಮಾತನಾಡಿದರು. ಭಾಷೆಯ ಬೆಳವಣಿಗೆಗೆ ಪ್ರತಿಯೊಬ್ಬರೂ ಕೊಡುಗೆ ನೀಡಬೇಕಾದ ಅಗತ್ಯವಿದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಸೂರಿ ಶ್ರೀನಿವಾಸ್ ಮಾತನಾಡಿ, ಯುವಶಕ್ತಿ ಮನಸ್ಸು ಮಾಡಿದರೆ ನಮ್ಮ ಭಾಷೆ ಮತ್ತು ಸಂಸ್ಕೃತಿ ಉಳಿಸಿ ಬೆಳೆಸುವಲ್ಲಿ ಮಹತ್ವದ ಪಾತ್ರ ನಿರ್ವಹಿಸಬಲ್ಲರು ಎಂದರು. ಕಸಾಪ ಜಿಲ್ಲಾ ಕಾರ್ಯದರ್ಶಿ ಎಸ್ಎಸ್ ವೆಂಕಟೇಶ್ ಪ್ರತಿಜ್ಞಾವಿಧಿ ಬೋಧಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶೃಂಗೇರಿ ಸುಬ್ಬಣ್ಣ ಅಧ್ಯಕ್ಷತೆ ವಹಿಸಿದ್ದರು. ಕಸಬಾ ಹೋಬಳಿ ಅಧ್ಯಕ್ಷ ಅಂಗರಡಿ ದಿನೇಶ್, ಉಪನ್ಯಾಸಕ ಕೆಎನ್ ಚೇತನ್, ತಾಲೂಕು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಉಳುವೆ ಗಣಿತವನ ಶಿವಶಂಕರ್, ಸುನೀತಾ ನವೀನ್ಗೌಡ, ಕಸಾಪ ಕಾರ್ಯದರ್ಶಿ ಆಗುಂಬೆ ಗಣೇಶ್ ಹೆಗಡೆ ಇದ್ದರು. ಆಯ್ಕೆ: ಯುವ ಘಟಕದ ಅಧ್ಯಕ್ಷರಾಗಿ ಜಿಎಲ್ ಸಚಿನ್, ಪ್ರೇರಿತ್ ಮತ್ತು ಚಂದನ ಕಾರ್ಯದರ್ಶಿಗಳು, ಅನ್ವಿತ್ ಕಾಮತ್, ಪೂಜಾ ಪಟೇಲ್ ಮತ್ತು ಕೈಮನೆ ಅನಿಲ್ ಕುಮಾರ್ ಸಂಘಟನಾ ಕಾರ್ಯದರ್ಶಿಗಳು.
ಮ್ಯಾಮ್ಕೋಸ್ ಶಾಖೆಯಿಂದ ಗುಂಪು ವಿಮಾ ಯೋಜನೆಯಡಿ ಹೊಸಕೊಪ್ಪ ಪ್ರತಿಮಾ ಉದಯಕುಮಾರ್ ತೋಟದಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಗಾಯಗೊಂಡ ಕಾರ್ಮಿಕ ಮಹಿಳೆ ವನಜಾಕ್ಷಿ ಅವರಿಗೆ ಅರವತ್ತ ಆರು ಸಾವಿರ ರೂಪಾಯಿ ವಿಮಾ ಪರಿಹಾರದ ಚೆಕ್ಕನ್ನು ಮಂಗಳವಾರ ನೀಡಲಾಯಿತು. ಪ್ರತಿಮಾ ಉದಯಕುಮಾರ್, ಶಾಖಾ ವ್ಯವಸ್ಥಾಪಕ ಪರಶುರಾಮ್ ಇದ್ದರು. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಮತ್ತು ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು nine double four eight eight four three eight three ಒನ್ಗೆ WhatsApp ಮಾಡಿ. ವಂದನೆಗಳು.